ನಿಮ್ಮ ಊರಿನಲ್ಲಿ ಒಂದು ಸಮುದಾಯ ಭವನ ಆಗಬೇಕು ಅಂತೇಳಿ ನಾವೆಲ್ಲ ಇಷ್ಟು ಜನ ಒಟ್ಟಿಗೆ ಬಂದಿದ್ದೀವಿ. ನಾವು ಯಾರು ಏನಾರು ಮಾತು ಕೊಟ್ಟರೆ ನುಡಿದಂತೆ ನಡೀತೀವಿ. ಇದಕ್ಕೆ ಇಡೀ ರಾಜ್ಯ, ಇಡೀ ದೇಶ ನಮ್ಮನ್ನು ಒಪ್ಪಿ ನೂರ ಮೂವತ್ತಾರು ಸೀಟ್ ಕೊಟ್ಟು ನಿಮ್ಮನ್ನ ಸೇವೆ ಮಾಡಿ ಅಂತ ಕಳಿಸ್ಕೊಟ್ಟಿದ್ದಾರೆ. ನಾವು ಯಾಕೆ ಹೆಣ್ಮಕ್ಳಿಗೆ ಜಾಸ್ತಿ ಫ್ರೀಯಾಗೆ ಬಸ್ಸು ಹೆಣ್ಮಕ್ಳು ಅಕೌಂಟ್ಗೆ ಮಾಡ್ದು ಅಂತಂದರೆ, ಹೆಣ್ಣು ಕುಟುಂಬದ ಕಣ್ಣು, ಹೆಣ್ಣು ಮಕ್ಕಳು ಮನೇನ ನಡ್ ಕಷ್ಟನೋ ಸುಖನೋ ನಡೆಸ್ತಾರೆ ಅನ್ನೋ ದೃಷ್ಟಿಯಿಂದ ನೇರವಾಗಿ ಹೆಣ್ಣು ಮಕ್ಕಳು ಅಕೌಂಟ್ಗೆ ಹೋಗ್ಬೇಕು ಅಂತೇಳಿ ನಾವು ತೀರ್ಮಾನ ನಾವು ಮಾಡಿದ್ವಿ.